ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ಹಲೋ, ಏನು ಮೇಡಮ್, ಇವಾಗ ನೆನಪಾದ್ವಾ ನಾವು? ಊರಿಗೆ ಬಂದು ಇಷ್ಟು ದಿನ ಆಯಿತು. ಮೊನ್ನೆ ನೀನೇ ಕಾಲ್ ಮಾಡಿ ಮೀಟ್ ಮಾಡೋಣ ಅಂತ ಹೇಳಿದೆ. ಹೇಳಿ 2-3 ದಿನ ಆಯಿತು, ಸಿಗೋದಿರಲಿ, ಕಾಲಿಗೆ ಕೂಡ ಸಿಗ್ತಿಲ್ಲ ನೀನು. ಏನಾಯಿತು?
ಹ್ಞೂ ಕಣೆ, ಮನೆ ಕಡೆ ಪರಿಸ್ಥಿತಿ ಸರಿ ಇಲ್ಲ. ಅದು ಅಲ್ಲದೆ ಮೊನ್ನೆ ನಿನ್ನ ಮೀಟ್ ಮಾಡಬೇಕು ಅಂದ್ಕೊಂಡಾಗ ಏನೇನೋ ಆಯಿತು. ಅದಕ್ಕೆ ಒಂದೆರಡು ದಿನ ಏನು ಬೇಡ ಅಂತ ಸುಮ್ಮನೆ ಇದ್ದೆ.
ಯಾಕೆ, ಏನಾಯಿತು? ನೀನು ಹುಷಾರಾಗಿದ್ಯಾ ತಾನೇ?
ದೇಹ ಚೆನ್ನಾಗೇ ಇದೆ, ಮನಸ್ಸೇ ಸರಿ ಇಲ್ಲ.
ಒಂದು ಕೆಲಸ ಮಾಡು, ಈಗಲೇ ಹೊರಟು ನಮ್ಮ ಮನೆಗೆ ಬಾ, ಒಂದೊಳ್ಳೆ ಕಾಫಿ ಕುಡಿಯೋಣ, ಎಲ್ಲ ಸರಿಯಾಗತ್ತೆ.
ನಾನೊಂದು ಮಾತು ಹೇಳ್ತೀನಿ, ಬೇಜಾರಾಗಬಾರ್ದು.
ಏನು ಹೇಳು?
ನಾವಿಬ್ಬರೂ ಸಿಗಕ್ಕಾಗಲ್ಲ ಕಣೆ.
ಸಿಗೋಕ್ಕಾಗಲ್ವಾ? ಯಾಕೆ, ಏನು ಹೇಳ್ತಿದ್ಯಾ?
ಈ ಊರು ಹೊರಗಡೆಯಿಂದ ನೋಡೋಕೆ ಚೆನ್ನಾಗಿದೆ ಅಷ್ಟೇ, ಆದರೆ ಒಳಗಡೆ ಸಿಕ್ಕಾಪಟ್ಟೆ ಸಮಸ್ಯೆ ಇದೆ.
ಸೀರಿಯಸ್ಲಿ ನೀನು ಏನು ಹೇಳ್ತಿದ್ಯಾ ಅಂತಾನೆ ಅರ್ಥ ಆಗ್ತಿಲ್ಲ. ನೀನು ನಮ್ಮನೆಗೆ ಯಾಕೆ ಬರಲ್ಲ ಅಂತ ಹೇಳ್ತಿದ್ಯಾ, ಅದನ್ನ ಹೇಳು ಫಸ್ಟು.
ಅದು ಹಾಗೆ ಕಣೆ, ಹೇಳೋಕ್ಕಾಗಲ್ಲ. ಹೇಳಿದ್ರೂ ನಿಂಗೆ ಅರ್ಥ ಆಗುತ್ತೋ ಇಲ್ಲೋ ಗೊತ್ತಿಲ್ಲ.
ಏನು ನೀನು ತುಂಬ ಒಗ್ಟೊಗ್ಟಾಗಿ ಮಾತಾಡ್ತೀಯ ಕಣೆ.
ನಮ್ಮ ಸುತ್ತಲೂ ಪ್ರಶ್ನೆ ಹೆಚ್ಚಾದಾಗ ಮನ್ಸಲ್ಲಿ ಹುಟ್ಟೋ ಮಾತು ಒಗಟಾಗೇ ಇರುತ್ತೆ. ವರ್ಷಗಳು ಕಳೆದಾಗೆ ಎಲ್ಲ ಬದಲಾಗ್ತಾ ಇದೆ. ನಾವು ಚಿಕ್ಕೋರಿದ್ದಾಗ ಇದ್ದಿದ್ದ ಊರು ಇವಾಗಿಲ್ಲ. ಊರು ಬದಲಾಗಿದೆಯೋ ಇಲ್ಲ ನಾವು ಬದಲಾಗಿರೋದಕ್ಕೆ ಹಾಗೆ ಅನ್ನಿಸ್ತಿದೆಯೋ ಗೊತ್ತಿಲ್ಲ. ಇಲ್ಲಿ ಲೆಕ್ಕಾಚಾರಗಳು ಹೆಚ್ಚಾಗಿದೆ, ಅದಕ್ಕೆ ನೆಮ್ಮದಿ ಹಾಳಾಗಿದೆ.
ಲೇ, ನೀನೇನೋ ಟೆನ್ಷನಲ್ಲಿರೋ ಹಾಗೆ ಅನಿಸ್ತಿದೆ. ನಿನ್ನ ಸಿಚುವೇಶನ್ಸ್ ಎಲ್ಲ ಸರಿ ಆದಮೇಲೆ ಸಿಗೋಣ ಬಿಡು.
ಸಿಗೋಕ್ಕಾಗುತ್ತೋ ಇಲ್ವೋ, ನೋಡೋಣ.
ಲೇ, ಏನೇನೋ ಮಾತಾಡಬೇಡ ಕಣೆ, ನಿನ್ನ ಮನ್ಸು ಸರಿ ಇಲ್ಲ, ಅದಕ್ಕೆ ಹೀಗೆಲ್ಲ ಅನಿಸ್ತಾ ಇದೆ.
ನೋಡು, ನೀನು ಇವಾಗ ಚೆನ್ನಾಗಿ ರೆಸ್ಟ್ ಮಾಡು, ನಾನು ಮತ್ತೆ ಯಾವಾಗಾದರೂ ಕಾಲ್ ಮಾಡ್ತೀನಿ. ಇವಳು ಯಾಕೆ ಹೀಗೆಲ್ಲ ಮಾತಾಡ್ತಿದ್ದಾಳೆ ಏನೋ?
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಯಾಕೆ ಮೇಡಮ್ ತುಂಬ ಸೈಲೆಂಟ್ ಆಗಿದ್ದೀರಾ, ಏನಾಯಿತು?
ಏನಿಲ್ಲ ಬಿಡು ಸರು.
ಓಹೋ, ನಮ್ಮನೆ ಗಿಣಿ ಯಾವಾಗ ಹೇಗಿರ್ತಾಳಂತ ನಮ್ಗೆ ಗೊತ್ತಾಗಲ್ವಾ? ಹೇಳು, ಏನಾಯಿತು, ಯಾಕೆ ಸೈಲೆಂಟ್ ಆಗಿದೆಯಾ?
ನನ್ನ ಮನಸ್ಸಲ್ಲಿ ಯಾವಾಗಲೂ ಒಂದು ಪ್ರಶ್ನೆ ಕಾಡ್ತಾ ಇತ್ತು, ಅದಕ್ಕೆ ಇವತ್ತು ಉತ್ತರ ಸಿಕ್ತು.
ಏನಮ್ಮ ಆ ಪ್ರಶ್ನೆ?
ಇಷ್ಟು ದೊಡ್ಡ ಮನೇಲಿದ್ದರೂ ನೀನು ಯಾಕೆ ಯಾವಾಗಲೂ ಬೇಜಾರಲ್ಲಿ ಇರ್ತೀಯ ಅಂತ ನಂಗೊಂದು ಡೌಟ್ ಇತ್ತು, ಅದಕ್ಕೆ ಇವತ್ತು ಉತ್ತರ ಸಿಕ್ತು. ಈ ಊರು, ಈ ಮನೆ, ಇಲ್ಲಿನವ್ರ ಮನಸ್ಸು ಯಾವುದೂ ಸರಿ ಇಲ್ಲ ಸರು.
ಈಗ ಏನಾಯಿತು ಸರಿಯಾಗಿ ಹೇಳು.
ಸಂಧ್ಯಾ ಊರಿಗೆ ಬಂದಮೇಲೆ ಒಂದಿನನೂ ಸಿಕ್ಕಿರಲಿಲ್ಲ, ಇವತ್ತು ಕಾಲ್ ಮಾಡಿದ್ಲು. ನಿಮ್ಮ ಮನೆಗೆ ಬರಲ್ಲ ಅಂದ್ಬಿಟ್ಲು. ಬೆಂಗಳೂರಲ್ಲಿದ್ದಾಗ ಎಲ್ಲ ಚೆನ್ನಾಗಿತ್ತು, ಇಲ್ಲಿಗೆ ಬಂದೆ ಹೀಗಾಗ್ತಿರೋದು. ಇಲ್ಲಿ ಮನುಷ್ಯತ್ವಕ್ಕಿಂತ ಲೆಕ್ಕಾಚಾರನೇ ಜಾಸ್ತಿ.
ಅಯ್ಯೋ ಹುಚ್ಚಿ, ಫ್ರೆಂಡ್ಶಿಪ್ಪಲ್ಲಿ ಒಂದು ಮಾತು ಬರುತ್ತೆ ಹೋಗುತ್ತೆ, ಅದಕ್ಕೆಲ್ಲ ತಲೆಗೆಡ್ಸ್ಕೋಬಾರ್ದು. ನೋಡು, ಮನಸ್ಸಲ್ಲಿ ಒಳ್ಳೆತನ ಇದ್ದರೆ ಅದು ನಮ್ಮನ್ನ ಕೊನೆ ತನಕ ಕಾಪಾಡುತ್ತೆ.
ಒಳ್ಳೆತನ? ಯಾವ ಒಳ್ಳೆತನ?
ನಿನ್ನೊಳ್ಳೆತನಕ್ಕೆ ಈ ಮನೇಲಿ ನಿಂಗೇನು ಸಿಕ್ಕಿದೆ? ಅದು ಬಿಡು, ನಮ್ಮಮ್ಮ ಅವ್ರಿಗಿದ್ದಿದ್ದು ಒಳ್ಳೆತನಕ್ಕೆ ಈ ಮನೇಲಿ ಏನು ಸಿಕ್ತು? ಒಳ್ಳೆಯವ್ರನ್ನ ಇಲ್ಲಿ ಸಾಯಿಸ್ಬಿಡ್ತಾರೆ.
ಏನು, ವಾಸಂತಿನ ಸಾಯಿಸ್ತ್ರಾ? ಅಂಕಿತಾ, ಸರಿಯಾಗಿ ಹೇಳು, ನಿಜ ಬೇಕು ನನಗೆ. ವಾಸಂತಿ ಅವ್ರನ್ನ ಕೊಲೆ ಮಾಡಿದ್ರಾ?
ಅಯ್ಯೋ ಬಿಡು ಸರು, ಮೊದಲೇ ನನ್ನ ಮನ್ಸು ಸರಿ ಇಲ್ಲ, ನನ್ನ ಹತ್ರ ಏನೂ ಕೇಳಬೇಡ, ಏನೂ ಹೇಳ್ಬೇಡ.
ಅಂಕಿತಾ ನಿಲ್ಲು, ಅಂಕಿತಾ!
ಭಾರತಿ ಶಂಕರ ಲೇಔಟ್, ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್, ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
2-3 ದಿವಸದಿಂದ ಊರಲ್ಲಿರಲಿಲ್ಲ. ಬಂದ ಮೇಲೆ ಗೊತ್ತಾಯಿತು ನೀನು ಮನೆ ಹತ್ರ ಬಂದಿದ್ದೀಯ ಅಂತ. ಏನು ವಿಷಯ? ಹಾಗೇನಾದ್ರು ಇದ್ದಿದ್ರೆ ಫೋನಲ್ಲೇ ಹೇಳ್ಬೋದಾಗಿತ್ತು.
ಫೋನಲ್ಲಿ ಹೇಳೋ ಅಂಥ ವಿಷಯ ಅಲ್ಲ ಶಂಕರಪ್ಪನವರೇ.
ಏನಮ್ಮ ಅಂಥದ್ದೇನಮ್ಮ ಅಂಥ ವಿಷಯ?
3 ದಿನದ ಹಿಂದೆ ಶೇಷಣ್ಣ ಮನೆಗೆ ಹೋಗಿದ್ದೆ.
ಇಷ್ಟೆಲ್ಲ ಆಯಿತು ಶಂಕರಪ್ಪನವರೇ.
ಏನು ಆ ಶೇಷಚಲ ಹೀಗೆಲ್ಲ ಮಾತಾಡಿದ್ನಾ?
ಕಷ್ಟಗಳ ಮೇಲೆ ಕಷ್ಟ, ನೋವಿನ ಮೇಲೆ ನೋವು ಬರ್ತಾನೇ ಇದೆ.
ಕಷ್ಟಗಳು ಬರುವುದೇ ನಾವು ಎಷ್ಟು ಗಟ್ಟಿ ಇದ್ದೀವಿ ಅಂತ ಪರೀಕ್ಷೆ ಮಾಡೋದಕ್ಕೆ.
ಹಾಯ್ ಪುಷ್ಪಕ್ಕ, ಆರಾಮ?
ಏನಪ್ಪ ಇಷ್ಟೊತ್ತಲ್ಲಿ ಬಂದ್ಬಿಟ್ಟಿದ್ಯಾ? ಏನು ಬೇಕಿತ್ತು?
ಅದು ಮನೇಲಿ ಸ್ವಲ್ಪ ಸೊಳ್ಳೆ ಜಾಸ್ತಿ ಆಗಿತ್ತು. ನಿಮ್ಮದೊಂದು ಸೊಳ್ಳೆ ಬತ್ತಿ ಇದೆಯಾ?
ಸೊಳ್ಳೆ ಬತ್ತಿ ಇಡೋಷ್ಟು ದೊಡ್ಡ ಮನೆ ಅಲ್ಲಪ್ಪ ಇದು.
ಯಾಕೆ ಮನೇಲಿ ಭಾಳ ಸೊಳ್ಳೆ ಆಗಿದ್ದಾವೆ? ನಾವು ಒಂದು ಕೆಲಸ ಮಾಡು, ಅಲ್ಲಿ ಅಂಗಡೀಲಿ ಒಂದು ಸೊಳ್ಳೆ ಬತ್ತಿ ತಗೊಂಡು ಉಳಿದಿದ್ದು ಚಿಲ್ಲರೆಯಲ್ಲಿ ತಿಂಡಿ ತಿನ್ನುವಂತೆ.
ಹೌದು. ಕೊಡೋಕ್ ಮನ್ಸಿರೋರು ಚಿನ್ನ ಕೇಳಿದ್ರು ಕೊಡ್ತಾರಂತೆ, ಕೊಡೋಕ್ ಮನ್ಸಿಲ್ದವರು ಗಾಜಿನ ಬಳೆ ಕೇಳಿದ್ರು ಗುರ್ರ ಅಂತಾರೆ. ಸರಿ ಸರಿ ಪುಷ್ಪಕ್ಕ, ನಾ ಬರ್ತೀನಿ.
ಏನು ಹೇಳೋದು ಶಂಕರಪ್ಪನವರೇ, ನಂಗೆ ದಿನ ಬೆಳಗಾದ್ರೆ ಶೇಷಣ್ಣನ ಮಾತೇ ನೆನಪಾಗತ್ತೆ. ಈ ವಾರದಲ್ಲಿ ಸಾಲ ವಾಪಸ್ ಕೊಡ್ಬೇಕಂತೆ, ಇಲ್ಲ ಅಂದರೆ ಮದುವೆಗೆ ಒಪ್ಕೊಬೇಕಂತೆ. ಇಲ್ಲಿ ದುಡ್ಡಿರೋರ್ದೇ ರಾಜ್ಯಭಾರ ಆಗಿದೆ.
ಆ ಮನುಷ್ಯ ಹಾಗೇನೆ, ಬರೇ ನರಿ ಬುದ್ಧಿ, ಲೆಕ್ಕಾಚಾರದ ತಲೆ. ಅವನ ಬಗ್ಗೆ ಎಷ್ಟೇ ಮಾತಾಡಿದ್ರೂ ಪ್ರಯೋಜನ ಇಲ್ಲ. ಮುಂದೆ ಏನು ಮಾಡಬೇಕು ಅಂತ ಯೋಚನೆ ಮಾಡಬೇಕು.
ಏನಾದರೂ ಮಾರಿ ಸಾಲ ತೀರ್ಸೋಣ ಅಂದರೆ ಮಾರುವಂಥದ್ದು ನಮ್ಮನೇಲಿ ಏನೂ ಇಲ್ಲ.
ಏನು ಮಾಡ್ಬೋದು ಈ ಸಮಸ್ಯೆಗೆ? ಹೌದು, ಈ ವಿಚಾರದ ಬಗ್ಗೆ ಆ ಸುನೀಲ ಏನು ಹೇಳ್ತಾನೆ?
ಇಸ್ಪೀಟಾಡಿ 25,000 ತಂದು ಕೊಡ್ತೀನಿ, 500 ರೂಪಾಯಿ ಕೊಡು ಅಂತ ನನಗೆ ಅಂತಾನೆ.
ಏನು ಈ ವಿಷಯ ಸಂಧ್ಯಳಿಗೆ ಗೊತ್ತಾಗೋದೇ ಬೇಡ, ಎಲ್ಲೂ ಹೇಳಬೇಡ, ಪಾಪ ಆ ಮಗು ನೊಂದ್ಕೊಳ್ಳುತ್ತೆ.
ಒಂದೇ ಸೂರಿನ ಕಷ್ಟ ಸುಖಗಳು ಇಲ್ಲಿರೋಳಿಗೆ ಗೊತ್ತಾಗದೇ ಇರುತ್ತಾ? ಪಾಪ ಅವಳು ಏನೋ ಕಸರತ್ತು ಮಾಡಿಲ್ಲ ದುಡ್ಡು ಹೊನ್ಸಕ್ಕೆ, ಆದರೆ ಅವಳ ಹತ್ರ ಏನೂ ಆಗಲೇ ಇಲ್ಲ. ಆಗಿದ್ದಾಗಲಿ ಮದುವೆಗೆ ಒಪ್ಕೊಳ್ಳೋಣ ಅಂದರೆ ಶೇಷಣ್ಣನ ಮಗ ದಡ್ಡ ಅಂದರೆ ದಡ್ಡ. ದಡ್ಡ ಆದರೂ ಪರವಾಗಿಲ್ಲ, ಮಹಾನ್ ಸೋಂಬೇರಿ. ಒಂದು ರೀತಿಲಿ ಹೇಳೋದಾದರೆ ಸುನೀಲ ಬೇರೆ ಅಲ್ಲ, ಅವನು ಬೇರೆ ಅಲ್ಲ. ಅಂಥವನಿಗೆ ಮಗಳನ್ನ ಕೊಡೋಕ್ಕೆ ಹೇಗೆ ಮನ್ಸು ಬರುತ್ತೆ ನೀವೇ ಹೇಳಿ. ಬಡವನಿಗೆ ಬೇಕಾದರೆ ಮಗಳು ಕೊಡ್ಬೋದು, ಆದರೆ ಯಾವುದೇ ಕಾರಣಕ್ಕೆ ಸೋಮಾರಿಗಳಿಗೆ ಹೆಣ್ಣು ಕೊಡಲೇಬಾರ್ದು.
ಬಡತನ ಪರಿಸ್ಥಿತಿಯಿಂದ ಬರುತ್ತೆ, ಸೋಮಾರಿತನ ಮನಸ್ಥಿತಿಯಿಂದ ಬರುತ್ತೆ. ಪರಿಸ್ಥಿತಿ ಬದಲಾದ್ರೂ ಮನಸ್ಥಿತಿ ಯಾವತ್ತೂ ಬದಲಾಗಲ್ಲ.
ಏನು 25,000, ಅದು 3-4 ದಿನದಲ್ಲಿ ಏನು ಮಾಡ್ಬೋದು? ನೀ ಏನು ಹೆದರಬೇಡ, ನಾನು ಆ ಶೇಷನ ಹತ್ರ ಮಾತಾಡ್ತೀನಿ.
ನನಗೇನೋ ಅದರಿಂದ ಉಪಯೋಗ ಆಗುತ್ತೆ ಅಂತ ಅನಿಸ್ತಿಲ್ಲ.
ಜೀವನದಲ್ಲಿ ಸೋಲುದು ತಪ್ಪಲ್ಲ, ಸೋಲ್ತೀನಿ ಅಂತ ಭಯಪಟ್ಕೊಳ್ಳೋದಿದೆಯಲ್ಲ ಅದು ದೊಡ್ಡ ತಪ್ಪು. ಏನೇ ಇರಲಿ, ಪ್ರಯತ್ನ ನಮ್ಮದು, ಫಲ ಅವನದು. ನೋಡೋಣ ಏನಾಗುತ್ತೆ ಅಂತ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದು ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು, ಮರೆಯಾದರು ಮರೆಯಾದರು ಸದ್ದಿಲ್ಲದೆ ಶರಣಾದರು.